ಎಲ್ಲರಿಗೂ ನಮಸ್ಕಾರ. ನೀವು ನೋಡುತ್ತಿರುವುದು INFORMATIONDK77 YouTube channel. ಇಂದು ನಾವು ಬಹುಮುಖ್ಯವಾದ ವಿಷಯ, ಕ್ರೀಡಾ ಪ್ರಶಸ್ತಿ ವಿಜೇತರ ಇತ್ತೀಚಿನ MCQ ಪ್ರಶ್ನೆಗಳು ಕುರಿತು ತಿಳಿಯೋಣ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇದು ಬಹು ಉಪಯುಕ್ತವಾಗಲಿದೆ. ಅದರಲ್ಲಿಯೂ ಕೆಇಎ, ಕೆಪಿಎಸ್ಸಿ ಪರೀಕ್ಷೆಗಳಿಗೆ ತುಂಬಾ ಉಪಯೋಗಕಾರಿ. ಆದ್ದರಿಂದ ವಿಡಿಯೋ ಕೊನೆಯವರೆಗೆ ನೋಡಿ, ನಿಮ್ಮ ಜ್ಞಾನವನ್ನು ಪರೀಕ್ಷಿಸಿಕೊಳ್ಳಿ. ಹಾಗಾದರೆ ಶುರು ಮಾಡೋಣ. Sports awards winners MCQ test. May ತಿಂಗಳಿನಲ್ಲಿ ನಡೆದ 2025ರ ಇಟಾಲಿಯನ್ ಓಪನ್ನಲ್ಲಿ ಮೊದಲ ಬಾರಿಗೆ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಎ. ಜಾನಿಕ್ ಸಿನ್ನರ್, ಬಿ. ಕಾರ್ಲೋಸ್ ಅಲ್ಕರಾಜ್, ಸಿ. ನೊವಾಕ್ ಜೊಕೋವಿಕ್, ಡಿ. ರಾಫೆಲ್ ನಡಾಲ್.
ಸರಿಯಾದ ಉತ್ತರ ಬಿ ಕಾರ್ಲೋಸ್ ಅಲ್ಕರಾಜ್.
ಯಾವ ದೇಶವು ಚಾಂಪಿಯನ್ಸ್ ಟ್ರೋಫಿ 2025 ಗೆದ್ದಿದೆ? A New Zealand, B Bharat, C Australia, D ದಕ್ಷಿಣ ಆಫ್ರಿಕಾ. ಸರಿಯಾದ ಉತ್ತರ ಬಿ ಭಾರತ. 2025ರ ಐಸಿಸಿ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಅನ್ನು ಯಾವ ದೇಶ ವಿಜೇತವಾಗಿದೆ? ಎ ಇಂಗ್ಲೆಂಡ್, ಬಿ ದಕ್ಷಿಣ ಆಫ್ರಿಕಾ, C Australia, D Bharat. ಸರಿಯಾದ ಉತ್ತರ ಬಿ ದಕ್ಷಿಣ ಆಫ್ರಿಕಾ. 5. 2024-25ರ ರಣಜಿ ಟ್ರೋಫಿಯನ್ನು ವಿಜೇತ ತಂಡ ಯಾವುದು? A Mumbai, B Vidarbha, C Saurashtra, D Karnataka. ಸರಿಯಾದ ಉತ್ತರ ಬಿ ವಿದರ್ಭ.
6. ಇತ್ತೀಚೆಗೆ ಭಾರತದ 89ನೆಯ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಆಗಿ ಆಯ್ಕೆಯಾದವರು ಯಾರು? A Rohit Krishna, B Pranav Anand, C D Gukesh, D Arjun Erigaisi.
ಸರಿಯಾದ ಉತ್ತರ ಎ ರೋಹಿತ್ ಕೃಷ್ಣ. 7. 2025ರ ವಿಂಬಲ್ಡನ್ನಲ್ಲಿ ಮಹಿಳಾ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಎ ಎಮ್ಮಾ ರಾಡುಕಾನು, ಬಿ ಇಗಾ ಪ್ರೈಟೇಕ್, ಸಿ ಅರೀನಾ ಸಬಲೆಂಕಾ, ಡಿ ಕೋಕೋ ಗೌಫ್. ಸರಿಯಾದ ಉತ್ತರ ಬಿ ಇಗಾ ಸ್ವೈಟೆಕ್. 8. 2025ರ ವಿಂಬಲ್ಡನ್ನಲ್ಲಿ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಎ ಕಾರ್ಲೋಸ್ ಅಲ್ಕರಾಜ್, ಬಿ ನೊವಾಕ್ ಜೋಕೋವಿಕ್, ಸಿ ಡ್ಯಾನಿಯಲ್ ಮೆನ್ವೆಡೇವ್, ಡಿ ಜಾನಿಕ್ ಸಿನ್ನರ್.
ಸರಿಯಾದ ಉತ್ತರ ಡಿ ಜಾನಿಕ್ ಸಿನ್ನರ್. 9. 2025ರ ಖೇಲೋ ಇಂಡಿಯಾ ಬೀಚ್ ಕ್ರೀಡಾಕೂಟವನ್ನು ಎಲ್ಲಿ ಆಯೋಜಿಸಲಾಯಿತು? A Goa, B Indore, C Kerala, D Pondicherry.
ಸರಿಯಾದ ಉತ್ತರ ಎ ಗೋವಾ.
10. 25ನೇ ಕಾಮನ್ವೆಲ್ತ್ ಸೀನಿಯರ್ ವೇಟ್ಲಿಫ್ಟಿಂಗ್ ಚಾಂಪಿಯನ್ಶಿಪ್ 2025ರಲ್ಲಿ ಪದಕ ಪಟ್ಟಿಯಲ್ಲಿ ಅಗ್ರಸ್ಥಾನ ಪಡೆದ ದೇಶ ಯಾವುದು? A Germany, B Bharat, C Australia, D New Zealand.
ಸರಿಯಾದ ಉತ್ತರ ಬಿ ಭಾರತ. 11. 2025ರ ಮಹಿಳಾ ಪ್ರೀಮಿಯರ್ ಲೀಗ್ WPL ಪ್ರಶಸ್ತಿಯನ್ನು ಗೆದ್ದ ತಂಡ ಯಾವುದು? A Delhi capitals, B RC Bengaluru, C Mumbai Indians, D UP warriors.
ಸರಿಯಾದ ಉತ್ತರ ಸಿ ಮುಂಬೈ ಇಂಡಿಯನ್ಸ್. 12. IPL 2025 ಪ್ರಶಸ್ತಿಯನ್ನು ಗೆದ್ದ ತಂಡ ಯಾವುದು? A Mumbai Indians, B Kolkata night Riders, C Sunrisers Hyderabad, D royal Challengers Bengaluru. ಸರಿಯಾದ ಉತ್ತರ ಡಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು.
13. 2025ರ ಮಾಸ್ಟರ್ಸ್ ಟೂರ್ನಮೆಂಟ್ ಅನ್ನು ಯಾರು ಗೆದ್ದರು? ಎ ರೋರಿ ಮ್ಯಾಕ್ಟ್ರಾಯ್, ಬಿ ಸ್ಕಾಟಿ ಶೆಫರ್, ಸಿ ಟೈಗರ್ ವುಡ್ಸ್, ಡಿ ಬ್ರೂಕ್ಸ್ ಕೊಯ್ಸ್ಕಾ.
ಸರಿಯಾದ ಉತ್ತರ ಎ ರೋರಿ ಮ್ಯಾಕ್ಟ್ರಾಯ್. 14. ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯ ಐಒಸಿಯ ಮೊದಲ ಮಹಿಳಾ ಮತ್ತು ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ? ಎ ಕರ್ಸ್ಟಿ ಕವೆಂಟ್ರಿ, ಬಿ ಫಾತ್ಮಾ ಸಮೌರಾ, ಸಿ ಜನಲೆ ಮೋಡಾನಾ, ಡಿ ಎಲೆನ್ ಜಾನ್ಸನ್ ಸರ್ಲೀಫ್.
ಸರಿಯಾದ ಉತ್ತರ ಎ ಕರ್ಸ್ಟಿ ಕವೆಂಟ್ರಿ.
15. ಟಾಟಾ ಸ್ಟೀಲ್ ಚೆಸ್ ಇಂಡಿಯಾ 2025ರ ವಿಜೇತರು ಯಾರು? ಎ ಆರ್ ಪ್ರಜ್ಞಾನಂದ, ಬಿ ಅರ್ಜುನ್ ಎರಿಗೈಸಿ, ಸಿ ಗುಕೇಶ್ ಡಿ, ಡಿ ನಿಹಾಲ್ ಸರಿನ್.
ಸರಿಯಾದ ಉತ್ತರ ಎ ಆರ್ ಪ್ರಜ್ಞಾನಂದ.
16. 2024ರ ಐಸಿಸಿ ಪುರುಷರ ಕ್ರಿಕೆಟಿಗ ಪ್ರಶಸ್ತಿಯನ್ನು ಯಾರು ಗೆದ್ದರು? A Virat Kohli, B Travis Head, C Jasprit Bumrah, D Pat Cummins.
ಸರಿಯಾದ ಉತ್ತರ ಸಿ ಜಸ್ಪ್ರೀತ್ ಬುಮ್ರಾ.
1902 2025ರ ಜೂನಿಯರ್ ಹಾಕಿ ವಿಶ್ವಕಪ್ ಅನ್ನು ಯಾವ ದೇಶ ಆಯೋಜಿಸಲಿದೆ? A Bharat, B Netherlands, C Germany, D Spain. ಸರಿಯಾದ ಉತ್ತರ ಎ ಭಾರತ. 18. 2024ರ ಹೈಲ್ಬ್ರಾನ್ ಚಾಲೆಂಜರ್ ಪ್ರಶಸ್ತಿಯನ್ನು ಗೆದ್ದ ಭಾರತೀಯ ಯಾರು? A Sumit Nagal, B Yuki Bhambri, C Ramkumar Ramanathan, D Rohan Bopanna.
ಸರಿಯಾದ ಉತ್ತರ ಎ ಸುಮಿತ್ ನಾಗಲ್.
19. 2025ರ ಖೇಲೋ ಇಂಡಿಯಾ ಬೀಚ್ ಕ್ರೀಡಾಕೂಟದಲ್ಲಿ ಯಾವ ರಾಜ್ಯ ಚಾಂಪಿಯನ್ ಆಗಿ ಹೊರಹೊಮ್ಮಿತು? A Manipur, B Tamil Nadu, C Maharashtra, D Goa.
ಸರಿಯಾದ ಉತ್ತರ ಎ ಮಣಿಪುರ.
20. 2025ರ ಖೇಲೋ ಇಂಡಿಯಾ ಪ್ಯಾರಾ ಕ್ರೀಡಾಕೂಟದಲ್ಲಿ ಪದಕ ಪಟ್ಟಿಯಲ್ಲಿ ಯಾವ ರಾಜ್ಯ ಅಗ್ರಸ್ಥಾನದಲ್ಲಿದೆ? A Rajasthan, B Haryana, C Uttar Pradesh, D Tamil Nadu.
ಸರಿಯಾದ ಉತ್ತರ ಬಿ ಹರಿಯಾಣ. 21. ಆಗಸ್ಟ್ನಲ್ಲಿ ವಿಶ್ವದ ಮೊದಲ ವಿಶ್ವ ಹ್ಯೂಮನಾಯ್ಡ್ ರೋಬೋಟ್ ಕ್ರೀಡಾಕೂಟ 2025 ಎಲ್ಲಿ ನಡೆಯಿತು? A Tokyo, Japan, B Beijing, China, C Delhi, Bharat, D Seoul, Dakshina Korea.
ಸರಿಯಾದ ಉತ್ತರ ಬಿ ಬೀಜಿಂಗ್, ಚೀನಾ.
2. ಬಾನ್ ಇಂಟರ್ನ್ಯಾಷನಲ್ 2024ರಲ್ಲಿ ಮಹಿಳಾ ಸಿಂಗಲ್ಸ್ ಗೆದ್ದವರು ಯಾರು? A PV Sindhu, B Tanvi Sharma, C Malavika Bansod, D Anupama Upadhyaya.
ಸರಿಯಾದ ಉತ್ತರ ಬಿ ತನ್ವಿ ಶರ್ಮಾ.
23. 2025ರ ಸೂಪರ್ ಬೌಲ್ NFL ಗೆದ್ದ ತಂಡ ಯಾವುದು? A Philadelphia Eagles, B San Francisco 49ers, C Green Bay Packers, D Buffalo ಬಿಲ್ಗಳು.
ಸರಿಯಾದ ಉತ್ತರ ಎ ಫಿಲಡೆಲ್ಫಿಯಾ ಈಗಲ್ಸ್.
2025ರ ವಿಶ್ವ ಜೂಡೋ ಚಾಂಪಿಯನ್ಶಿಪ್ಗಳು ಎಲ್ಲಿ ನಡೆಯಲಿವೆ? A Tokyo, B Astana, C Budapest, D Paris. ಸರಿಯಾದ ಉತ್ತರ ಸಿ ಬುಡಾಪೆಸ್ಟ್. 25. ಯುಎಸ್ ಓಪನ್ 2025ರಲ್ಲಿ ಮಹಿಳಾ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಎ ಎಮ್ಮಾ ರಾಡುಕಾನು, ಬಿ ಇಗಾ ಸ್ವಿಯಾಟೆಕ್, ಸಿ ಅರೀನಾ ಸಬಲೆಂಕಾ, ಡಿ ಕೋಕೋ ಗೌಫ್.
ಉತ್ತರ ಸಿ ಅರೀನಾ ಸಬಲೆಂಕಾ.
6. ಯುಎಸ್ ಓಪನ್ 2025ರಲ್ಲಿ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಎ ನೊವಾಕ್ ಜಕೋವಿಕ್, ಬಿ ಜಾನಿಕ್ ಸಿನ್ನರ್, ಸಿ ಕಾರ್ಲೋಸ್ ಅಲ್ಕರಾಜ್, ಡಿ ರಾಫೆಲ್ ನಡಾಲ್.
ಸರಿಯಾದ ಉತ್ತರ ಸಿ ಕಾರ್ಲೋಸ್ ಅಲ್ಕರಾಜ್. 27. 2024ರ ವಿಶ್ವ ಜೂನಿಯರ್ ಸ್ಮ್ಯಾಷ್ನಲ್ಲಿ ಚಿನ್ನ ಗೆದ್ದವರು ಯಾರು? ಎ ಶೌರ್ಯ ಬಾವಾ, ಬಿ ಅನಾಹತ್ ಸಿಂಗ್, ಸಿ ಸೌರವ್ ಘೋಷಾಲ್, ಡಿ ಮೊಹಮ್ಮದ್ ಜಕಾರಿಯಾ.
ಸರಿಯಾದ ಉತ್ತರ ಡಿ ಮಹಮ್ಮದ್ ಝಕಾರಿಯಾ.
28. 2024ರ ಏಷ್ಯನ್ ಸ್ಕ್ವಾಷ್ ಡಬಲ್ ಚಾಂಪಿಯನ್ಶಿಪ್ ಎಲ್ಲಿ ನಡೆಯಿತು? A Goa, B Bhopal, C Johor, D Jakarta. ಸರಿಯಾದ ಉತ್ತರ ಸಿ ಜೋಹರ್. 29. ಕ್ರಿಕೆಟ್ನ ಮೂರು ಸ್ವರೂಪಗಳಲ್ಲಿ ಶತಕ ಗಳಿಸಿದ ಮೊದಲ ಭಾರತೀಯ ಮಹಿಳೆ ಯಾರು? ಎ ಸ್ಮೃತಿ ಮಂಧಾನ, ಬಿ ಜೆಮಿಮಾ ರೋಡ್ರಿಗಸ್, ಸಿ ಶಫಾಲಿ ವರ್ಮಾ, ಡಿ ರಿಚಾ ಘೋಷ್.
ಸರಿಯಾದ ಉತ್ತರ ಎ ಸ್ಮೃತಿ ಮಂಧಾನ.
ಹಾಕಿ ಇಂಡಿಯಾದ ಕಾರ್ಯನಿರ್ವಾಹಕ ನಿರ್ದೇಶಕರು ಯಾರು? A Dilip Tirkey, B Narinder Batra, C Bholanath Singh, D commander RK. Srivastava.
ಸರಿಯಾದ ಉತ್ತರ ಡಿ ಕಮಾಂಡರ್ ಆರ್.ಕೆ. ಶ್ರೀವಾಸ್ತವ.
31. ಸ್ಯಾಫ್ ಪುರುಷರ ಯು-19 ಚಾಂಪಿಯನ್ಶಿಪ್ 2025 ಗೆದ್ದ ಫುಟ್ಬಾಲ್ ತಂಡ ಯಾವುದು? A Nepal, B Pakistan, C Bharat, D Sri Lanka.
ಸರಿಯಾದ ಉತ್ತರ C Bharat.
Khelo India youth games 2025ನ್ನು ಯಾವ ರಾಜ್ಯ ಗೆದ್ದಿದೆ? A Maharashtra, B Haryana, C Punjab, D Tamil Nadu.
ಸರಿಯಾದ ಉತ್ತರ ಎ ಮಹಾರಾಷ್ಟ್ರ.
33. ಫ್ರೆಂಚ್ ಓಪನ್ 2025ರಲ್ಲಿ ಮಹಿಳಾ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? A Coco Gauff, B Iga Swiatek, C Jessica Pegula, D Aryna Sabalenka.
ಸರಿಯಾದ ಉತ್ತರ ಎ ಕೋಕೋ ಗಾಫ್.
ಫ್ರೆಂಚ್ ಓಪನ್ 2025ರಲ್ಲಿ ಯಾರು ಪ್ರಶಸ್ತಿಯನ್ನು ಗೆದ್ದಿದ್ದಾರೆ? A Lorenzo Musetti, B Carlos Alcaraz, C Alexander Zverev, D Stefanos Tsitsipas.
ಸರಿಯಾದ ಉತ್ತರ ಬಿ ಕಾರ್ಲೋಸ್ ಅಲ್ಕರಾಜ್.
ದಕ್ಷಿಣ ಕೊರಿಯಾವನ್ನು ಸೋಲಿಸುವ ಮೂಲಕ 2025ರ ಪುರುಷರ ಹಾಕಿ ಏಷ್ಯಾ ಕಪ್ ಗೆದ್ದವರು ಯಾರು? A China, B Malaysia, C Japan, D Bharat.
ಸರಿಯಾದ ಉತ್ತರ ಡಿ ಭಾರತ.
37. 2025ರಲ್ಲಿ ಎಷ್ಟು ಖೇಲ್ ರತ್ನ ಪ್ರಶಸ್ತಿಗಳನ್ನು ನೀಡಲಾಯಿತು? ಎ 4, ಬಿ 6, ಸಿ 9, ಡಿ 8. ಸರಿಯಾದ ಉತ್ತರ ಎ 4.
38. ಲಿಯಾನ್ ಮಾಸ್ಟರ್ಸ್ 2024ನ್ನು ಯಾರು ಗೆದ್ದರು? A Magnus Carlsen, B Viswanathan Anand, C Hikaru Nakamura, D Arjun Erigaisi.
ಸರಿಯಾದ ಉತ್ತರ ಬಿ ವಿಶ್ವನಾಥನ್ ಆನಂದ್.
39. 2025ರ 134ನೇ ಡ್ಯುರಾಂಡ್ ಕಪ್ ಅನ್ನು ಗೆದ್ದ ಫುಟ್ಬಾಲ್ ತಂಡ ಯಾವುದು? A Mohan Bagan super giant, B ಪೂರ್ವ ಬಂಗಾಳ, C North East United FC, D Diamond Harbour FC.
ಸರಿಯಾದ ಉತ್ತರ C North East United FC.
40. Hockey India ಪ್ರಶಸ್ತಿಗಳು 2024ರಲ್ಲಿ ವರ್ಷದ ಗೋಲ್ ಕೀಪರ್ ಪ್ರಶಸ್ತಿ ಮಹಿಳೆಯರು ಯಾರಿಗೆ ನೀಡಲಾಗಿದೆ? A Savita Punia, B Gurjit Kaur, C Udita Duhan, D Rani Rampal.
ಸರಿಯಾದ ಉತ್ತರ ಎ ಸವಿತಾ ಪುನಿಯಾ.
41. ಫೈಡ್ ಚೆಸ್ ವಿಶ್ವಕಪ್ 2025ನ್ನು ಯಾವ ದೇಶ ಆಯೋಜಿಸುತ್ತದೆ? A Bharat, B Bhutan, C Nepal, D Belgium.
ಸರಿಯಾದ ಉತ್ತರ ಎ ಭಾರತ.
ಪ್ರಶ್ನೆ: 2025ರ ಪುರುಷರ ಏಷ್ಯಾ ಕಪ್ ಅನ್ನು ಯಾವ ದೇಶ ಆಯೋಜಿಸಿತ್ತು? A Bharat, B UAE, C Bangladesh, D Sri Lanka. ಈ ಪ್ರಶ್ನೆಗೆ ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಇದು ನಿಮ್ಮ ಸ್ಪೋರ್ಟ್ಸ್ ಅವಾರ್ಡ್ಸ್ 2025 MCQ test. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ INFORMATIONDK77 ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.